ನಮಸ್ಕಾರ, PRIMETIME BULLETIN ಸ್ವಾಗತ. ನಾನು ಅರ್ಪಿತಾ ಕುಂದರ್. ಮೊದಲಿಗೆ ಹೆಡ್ಲೈನ್ಸ್. ಇವರ ಗ್ಯಾರಂಟಿ ಹೋಗಿ ಬೆಲೆ ಏರಿಕೆ ಗ್ಯಾರಂಟಿ ಆಗಿದೆ ಶಾಸಕ ವೇದವ್ಯಾಸ್ ಕಾಮತ್. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ನನ್ನ ಮೇಲೆ ಯಾರೂ ಒತ್ತಡ ಹಾಕಿಲ್ಲ, ಸಿಎಂ ಸಿದ್ದರಾಮಯ್ಯ. ಫೋರ್ ಟ್ವೆಂಟಿ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ ಎಂದು ಘೋಷಣೆ ಕೂಗಿದ ಬಿಜೆಪಿಗರು. ಭಯ ಹುಟ್ಟಿಸಿದೆ ಲಾಯಿಲ ಗ್ರಾಮದಲ್ಲಿರುವ ಮರಣ ಪ್ರಪಾತ. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ, ಮಾಜಿ ಸಚಿವ ಪ್ರಮೋದ್ ಮಧ್ವರಾಜ್. ಕಳೆದ ಒಂದು ವರ್ಷದಿಂದ ರಾಜ್ಯ ಕಾಂಗ್ರೆಸ್ ಸರ್ಕಾರದ ದುರಾಡಳಿತಕ್ಕೆ ಲೋಕಸಭಾ ಚುನಾವಣೆಯಲ್ಲಿ ತಕ್ಕ ಪಾಠ ಕಲಿಸಿದ ಕರ್ನಾಟಕದ ಜನತೆಯ ಮೇಲೆ ಸರ್ಕಾರ ಇದೀಗ ದ್ವೇಷ ಸಾಧನೆಗೆ ಹೊರಟಿದೆ. ಬೆಲೆ ಏರಿಕೆಯ ಅಸ್ತ್ರವನ್ನ ಕೂಡ ಉಪಯೋಗಿಸಿದೆ. ಎಲ್ಲವೂ ಉಚಿತ, ಪ್ರತಿಯೊಬ್ಬರಿಗೂ ಖಚಿತ, ಇದು ನಮ್ಮ ಗ್ಯಾರಂಟಿ ಎನ್ನುತ್ತಾ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಏರಿದ ಕಾಂಗ್ರೆಸ್ ನಿರಂತರವಾಗಿ ಬೆಲೆ ಏರಿಕೆಯ ಗ್ಯಾರಂಟಿ ನೀಡಿದ್ದರ ಪರಿಣಾಮವಾಗಿ ರಾಜ್ಯದ ಜನರು ಕಂಗಾಲಾಗಿದ್ದಾರೆ. ಇದೀಗ ಲೋಕಸಭಾ ಚುನಾವಣೆ ಮುಗಿಯುತ್ತಿದ್ದಂತೆ ಪೆಟ್ರೋಲ್ ಡೀಸೆಲ್ ದರವನ್ನ ಏರಿಸಿ ಜನತೆಯನ್ನ ಇನ್ನಷ್ಟು ಸಂಕಟಕ್ಕೆ ದೂಡಲಾಗಿರುವುದು ಖಂಡನೀಯ ಎಂದು ಶಾಸಕ ವೇದವ್ಯಾಸ್ ಕಾಮತ್ ಅವರು ಕಿಡಿಕಾರಿದ್ದಾರೆ.
ಇವತ್ತು ಭಾರತೀಯ ಜನತಾ ಪಾರ್ಟಿ mangalore ನಗರ ದಕ್ಷಿಣದ ಪಾರ್ಟಿಯ ವತಿಯಿಂದ ಮತ್ತು ಪ್ರಮುಖರು ಸೇರಿಕೊಂಡು ನಡೆಯುತ್ತಿರುವಂಥ ಈ ಪತ್ರಿಕಾಗೋಷ್ಠಿ ಕಳೆದ ಒಂದು ವರ್ಷಗಳಿಂದ ರಾಜ್ಯದ ಕಾಂಗ್ರೆಸ್ನ ದುರಾಡಳಿತ, ಲೋಕಸಭಾ ಚುನಾವಣೆಯಲ್ಲಿ ಸೋಲನ್ನು ಕಂಡ ನಂತರ ಜನರು ಮತ ಹಾಕಿಲ್ಲ ಅಂತ ಹೇಳುವ ದೃಷ್ಟಿಯಲ್ಲಿ ಜನತೆಯ ಮೇಲೆ ಒಂದು ದ್ವೇಷ ಸಾಧನೆಯನ್ನ ರಾಜ್ಯದ ಕಾಂಗ್ರೆಸ್ ಮಾಡ್ತಾ ಇರುವಂಥದ್ದು, ಅದು ಆ ರೀತಿ ಮಾಡಿದ್ದು ನಮಗೆಲ್ರಿಗೂ ಸ್ಪಷ್ಟವಾಗಿ ಚಿತ್ರಣಗಳು ಕಾಣ್ತಾ ಇದೆ. ಇವತ್ತು ಲೋಕಸಭೆ ಚುನಾವಣೆಯಲ್ಲಿ ಜನರು ಮತ ಹಾಕಿಲ್ಲ ಅಂತ ಹೇಳೋ ದೃಷ್ಟಿಯಲ್ಲಿ ಬೆಲೆ ಏರಿಕೆಯ ಅಸ್ತ್ರವನ್ನು ಉಪಯೋಗಿಸಿಕೊಂಡು ಜನರಿಗೆ ಒಂದು ರೀತಿಯ ಸಂಕಷ್ಟಕ್ಕೆ ತಳ್ಳಿದ್ದು ಇವತ್ತು ನಾವು ಕಾಣ್ತಾ ಇದ್ದೇವೆ. ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಎಲ್ಲವೂ ಉಚಿತ, ಪ್ರತಿಯೊಬ್ಬರಿಗೂ ಖಚಿತ, ಇದು ನಮ್ಮ ಗ್ಯಾರಂಟಿ ಎನ್ನುತ್ತಾ ಕರ್ನಾಟಕದಲ್ಲಿ ಆ ಅಧಿಕಾರವನ್ನು ಪಡ್ಕೊಂಡಂಥ ಕಾಂಗ್ರೆಸ್ ನಿರಂತರವಾಗಿ ಪ್ರತಿಯೊಂದು ವಿಚಾರದಲ್ಲಿ ಕಳೆದ ಹದಿಮೂರು ತಿಂಗಳುಗಳ ಒಳಗಡೆ ಒಂದು ಬೆಲೆ ಏರಿಕೆ ಮತ್ತು ಇನ್ನಿತರ ಎಲ್ಲ ವ್ಯವಸ್ಥೆಗಳಲ್ಲಿ ಕಾಂಗ್ರೆಸ್ ವಿಫಲವಾಗಿದೆ. ಅದನ್ನು ನಾವು ಮತ್ತು ಮಾಧ್ಯಮದವರು ಮತ್ತು ಇಡೀ ಕರ್ನಾಟಕದ ಜನತೆ ನಾವು ನೋಡ್ತಾ ಇದ್ದೇವೆ. ನಮ್ಮ ಗ್ಯಾರಂಟಿ ಅಂತ ಹೇಳುವಂಥ ರೀತಿಯಲ್ಲಿ ಅವರು ಕೊಟ್ಟಂಥ ಗ್ಯಾರಂಟಿ ಕೇವಲ ಬೆಲೆ ಏರಿಕೆ ಗ್ಯಾರಂಟಿಯಾಗಿ ಉಳಿದಿದೆ. ಇದರಿಂದ ರಾಜ್ಯದ ಜನರು ಕಂಗಾಲಾಗಿದ್ದಾರೆ. ಲೋಕಸಭಾ ಚುನಾವಣೆ ಮುಗಿದು ಅದರ ಏನು ಫಲಿತಾಂಶ ಬಂದ ನಂತರ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಯ ಏರಿಕೆಯನ್ನ ಮಾಡಿ ಜನತೆಯನ್ನ ಸಂಕಟ ಸಂಕಷ್ಟಕ್ಕೆ ಹಾಕಿದ್ದು ಇದು ಭಾರತೀಯ ಜನತಾ ಪಾರ್ಟಿ mangalore ನಗರ ದಕ್ಷಿಣ ನಮ್ಮೆಲ್ಲ ಕಾರ್ಯಕರ್ತರು ನಾವು ಇದನ್ನು ಖಂಡಿಸ್ತೇವೆ ಮತ್ತು ಜನರು ಪಡುವಂಥ ಈ ಒಂದು ಕಷ್ಟಕ್ಕೆ ನಾವು ಜನರಿಗೊಂದು ಇದ್ದೇವೆ ಒಂದರಿಗೆ ಇದ್ದೇವೆ ಅಂತ ಹೇಳುವಂಥ ಮಾತನ್ನು ಕೂಡ ನಾನು ಸ್ಪಷ್ಟವಾಗಿ ಇಲ್ಲಿ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ. ಮುಖ್ಯಮಂತ್ರಿಯಾಗಿ ಬಂದ ನಂತರ ಹಾಲಿನ ದರವನ್ನು ಏರಿಸಿದ್ರು, ವಿದ್ಯುತ್ ದರವನ್ನು ಏರಿಸಿದ್ರು, ಸಾರಿಗೆ ಟ್ರಾನ್ಸ್ಪೋರ್ಟೇಷನ್ ದರವನ್ನು ಏರಿಸಿದ್ರು, ಮನೆ ತೆರಿಗೆ ದರವನ್ನು ಏರಿಸಿದ್ರು, ರಿಜಿಸ್ಟ್ರೇಷನ್ ಮಾಡುವಂಥ ದರವನ್ನು ಏರಿಸಿದ್ರು, ಸ್ಟ್ಯಾಂಪ್ ಡ್ಯೂಟಿ ನೂರು ಐವತ್ತು ರೂಪಾಯಿ ಸ್ಟ್ಯಾಂಪನ್ನು ಪಡ್ಕೊಂಡು ಎಲ್ಲೋ ಒಂದು ಕಡೆ ಸ್ಟ್ಯಾಂಪ್ ಡ್ಯೂಟಿಯನ್ನು ಪ ಇದು ಮಾಡಿ ಮನೆ ಬಾಡಿಗೆಗೆ ಅಥವಾ ಇನ್ನಿತರ ರೀತಿಯ ಅದನ್ನು ಕೂಡ ಬಹಳ ದೊಡ್ಡ ರೀತಿಯಲ್ಲಿ ಏರಿಸಿದ್ರು. ಅದರ ನಂತರ ವಾಹನ ನೋಂದಣಿ, ಅಬಕಾರಿ ಸುಂಕ, ಹೀಗೆ ಎಲ್ಲದರಲ್ಲಿ ದಿನನಿತ್ಯದ ಬಳಕೆಗೆ ಇವತ್ತು ಎಲ್ಲ ವಿಚಾರದಲ್ಲಿ ಕೂಡ ಇವತ್ತು ಕಾಂಗ್ರೆಸ್ ಆಡಳಿತ ನಿರಂತರವಾದ ಬೆಲೆ ಏರಿಕೆ ಮುಖಾಂತರ ಇವತ್ತು ಕಾಂಗ್ರೆಸ್ನ ಜನರು ಜನರಿಗೆ ಹೈರಾಣ ಮಾಡಿದ್ದು ಇದು ಬಹಳ ದೊಡ್ಡ ಹೊಡೆತವಾಗಿದೆ. ಇದು ಜನರು ಇವತ್ತು ಸಂಕಷ್ಟದಲ್ಲಿ ಸಿಲುಕಿದ್ದಾರೆ ಅಂತ ಹೇಳೋದು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಸಾಗಾಣಿಕೆ ಅಥವಾ ಸರಕು ಸಾಗಾಣಿಕೆ ಮತ್ತು ಸಹ ಸಾರಿಗೆ ದರಕ್ಕೆ ಇನ್ನಷ್ಟು ಹೆಚ್ಚಳವಾಗಿದ್ದು ಹೆಚ್ಚಳ ಆಗಲಿಕ್ಕಿದ್ದು ದಿನನಿತ್ಯದ ವಸ್ತುಗಳ ಬೆಲೆ ಇನ್ನಷ್ಟು ಗಗನಕ್ಕೇರಲಿಕ್ಕೆ ಇದು ಇವರ ಬೆಲೆ ಏರಿಕೆ ಸಾಧ್ಯತೆ ಆಗ್ತಾ ಇದೆ. ಹಾಗಾಗಿ ಇವರ ಗ್ಯಾರಂಟಿ ಕೇವಲ ಬೆಲೆ ಏರಿಕೆ ಅಂತ ಹೇಳುವಂಥದ್ದು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತೈಲದ ಬೆಲೆ ಯಾವುದೇ ಏರಿಕೆ ಆಗದಿದ್ದಾಗ, ಯಾವುದೇ ವ್ಯತ್ಯಾಸಗಳಾಗದೇ ಇದ್ದಾಗ, ಇಡೀ ದೇಶದ ಯಾವುದೇ ರಾಜ್ಯದಲ್ಲಿ ಕಳೆದ ಈ ಒಂದು ಆರೇಳು ತಿಂಗಳುಗಳಲ್ಲಿ ಸ್ಟೇಟ್ ಗೌರ್ಮೆಂಟ್ ಯಾವುದೇ ಟ್ಯಾಕ್ಸನ್ನು ಹೆಚ್ಚಿಗೆ ಮಾಡದೇ ಇರುವಂಥ ಸಂದರ್ಭದಲ್ಲಿ ಕೇವಲ ಕರ್ನಾಟಕ ರಾಜ್ಯ ಇವತ್ತು ಕರ್ನಾಟಕ ರಾಜ್ಯದ ಸೆಸ್ಸನ್ನು ಮೂರು ರೂಪಾಯಿ ಮತ್ತು ಮೂರುವರೆ ರೂಪಾಯಿ ಹೆಚ್ಚು ಮಾಡಿದ್ದು ಇದು ನಾವೆಲ್ಲರೂ ಖಂಡನೆ ಮಾಡುವಂಥದ್ದು. ಮತ್ತು ಇವತ್ತು ಜನಸಾಮಾನ್ಯರ ಜೇಬಿಗೆ ಕೈ ಹಾಕಿ ಕಾಂಗ್ರೆಸ್ನ ನೈಜ ಮುಖವನ್ನು ಇವತ್ತು ತೋರಿಸ್ಕೊಡುವಂಥದ್ದಾಗಿದೆ. ಒಂದು ಕೈಯಿಂದ ಗ್ಯಾರಂಟಿಗಳು ಕೊಡುವಂಥ ಪ್ರಯತ್ನಗಳನ್ನು ಮಾಡ್ತೇವೆ ಇದ್ದೇವೆ ಅಂತ ಹೇಳಿದ್ರೆ ಇನ್ನೊಂದು ಕಡೆಯಿಂದ ಈ ರೀತಿ ದರ ಏರಿಸಿ ಜನರಿಗೆ ಬಹಳ ದೊಡ್ಡ ಸಂಕಷ್ಟಕ್ಕೆ ಹಾಕ್ತಾ ಇದೆ. ಇವತ್ತು ಮುಖ್ಯಮಂತ್ರಿಗಳು ಒಂದು ಕಡೆ ಕೇಳಿದ್ರೆ ಹೇಳ್ತಾರೆ ಆರ್ಥಿಕವಾಗಿ ದಿವಾಳಿ ಆಗಿಲ್ಲ, ನಾವು ಸುಭದ್ರವಾಗಿದ್ದೇವೆ, ಕರ್ನಾಟಕ ಸರ್ಕಾರದ ಬೊಕ್ಕಸ ತುಂಬಿ ತುಳುಕ್ತಿದೆ ಅಂತೇಳಿ ಸಿದ್ದರಾಮಯ್ಯ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಆದರೆ ಇವತ್ತು ತುಂಬಿ ತುಳುಕಿರುವಂಥವ್ರು ಅದಕ್ಕೆ ಬೆಲೆ ಏರಿಕೆ ಮಾಡಿ ಯಾಕೆ ಮಾಡ್ಬೇಕು? ಸುಮ್ಮನೆ ತುಂಬಿ ತುಳುಕ್ತಾ ಇದೆ ಅಂತ ಹೇಳಿದ್ರೆ ಬೆಲೆ ಮಾಡುವ ಏರಿಕೆ ಮಾಡಿಕೋ ಅವಶ್ಯಕತೆ ಇಲ್ಲ ಅಂತ ಹೇಳುವಂಥದ್ದು ಹೊರೆ ಯಾಕೆ ಹಾಕ್ತಾ ಇದ್ದೀರಿ ಅಂತೇಳಿ ಪ್ರಶ್ನೆಯನ್ನು ಕೂಡ ಇವತ್ತು ಸರ್ಕಾರಕ್ಕೆ ಮುಖ್ಯಮಂತ್ರಿಗಳು ನಾನು ಮಾಡ್ಲಿಕ್ಕೆ ಬಯಸ್ತಾ ಇದ್ದೇನೆ. ಘೋಷಿತ ಗ್ಯಾರಂಟಿಗಳಿಗೆ ಮತ್ತು ಅಭಿವೃದ್ಧಿ ಕಾರ್ಯಗಳಿಗೆ ಜನರ ಮೇಲೆ ಬೆಲೆ ಏರಿಕೆ ಬರ ಹಾಕಲು ಬ್ರಹ್ಮಾಂಡ ಭ್ರಷ್ಟಾಚಾರವನ್ನು ಮಾಡ್ತಾ ಇರುವಂಥದ್ದು ಕೂಡ ನಾವು ಕಾಣ್ತಾ ಇದ್ದೇವೆ. ನಾನಿವತ್ತು ಪರಿಶಿಷ್ಟ ಪಂಗಡ ಸಮುದಾಯದ ಅಭಿವೃದ್ಧಿಗೆ ಮೀಸಲಿಟ್ಟಂತ ನೂರ ಎಂಬತ್ತೇಳು ಕೋಟಿ ರೂಪಾಯಿ ಸಂಪೂರ್ಣವಾಗಿ ಅದನ್ನು ಭ್ರಷ್ಟಾಚಾರದಲ್ಲಿ ಆ ಹಣವನ್ನು ಹೊಡೆದಾಗ ಮಂತ್ರಿಗಳು ರಾಜೀನಾಮೆ ಕೊಟ್ಟರು. ಇನ್ನು ಕೆಲವರು ಮಂತ್ರಿಗಳು ಅದರಲ್ಲಿ ಶಾಮೀಲಾಗಿದ್ದಾರೆ ಅಂತ ಹೇಳಿದ್ರೆ, ಒಂದು ಕಡೆಯಿಂದ ಜನರಿಗೆ ಹೆಚ್ಚಿನ ಹೊರೆಯಾಗಿ ಟ್ಯಾಕ್ಸ್ ಹಾಕ್ತಾ ಇದ್ದಾರೆ, ಇನ್ನೊಂದು ಕಡೆಗೆ ಈ ರೀತಿಯ ಭ್ರಷ್ಟಾಚಾರವನ್ನು ಮಾಡಿ ಸರ್ಕಾರದ ಹಣವನ್ನು ಲೂಟಿ ಮಾಡ್ತಾ ಇದ್ದಾರೆ. ಹಾಗಾಗಿ ಎಲ್ರಿಗೂ ಕಣ್ಣ ಮುಂದೆ ಕಾಣ್ತಾ ಇದೆ. ಹಾಗಾಗಿ ಇವತ್ತು ಜನರಿಗೆ ಒಂದು ರೀತಿಯಲ್ಲಿ ಸಂಕಷ್ಟವನ್ನು ಕೊಟ್ಟದ್ದು. ಎಲ್ಲೋ ಒಂದು ಕಡೆ ನಾನು ಹೇಳಬೇಕು ಅಂತ ಹೇಳಿದ್ರೆ, ಇವತ್ತಿನ ದಿನಕ್ಕೆ ರಾಜ್ಯದಲ್ಲಿ ಚುನಾವಣೆ ಮಿನಿ ಎಲ್ಲಾದರೂ ಘೋಷಣೆ ಅಥವಾ ಚುನಾವಣೆ ಇದ್ದಿದ್ದಲ್ಲಿ, ಮೊನ್ನೆ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ನೂರ ನಲವತ್ತು ವಿಧಾನಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಾರ್ಟಿ ಮುನ್ನಡೆ ಆಗಿದೆ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ. ಇವತ್ತು ಈ ಪರಿಸ್ಥಿತಿಯಲ್ಲಿ ಕೊಂಡಾಗ ಕಳೆದ ಒಂದು ವರ್ಷದೊಳಗಡೆ ಸಿದ್ದರಾಮಯ್ಯ ಸರ್ಕಾರದ ಒಂದು ರೀತಿಯ ಎಷ್ಟರ ಮಟ್ಟಿಗೆ ಅದು ನೆಲಕಚ್ಚಿ ಹೋಗಿದೆ ಅಂತ ಹೇಳಿದ್ರೆ, ಅಭೂತಪೂರ್ವವಾದ ಸೋಲನ್ನು ಅವರು ವಿಧಾನಸಭಾ ಚುನಾವಣೆ ಇವತ್ತಾದರೆ ಅವರಿಗೆ ತಿಳಿಲಿ ಗೊತ್ತಾಗಲಿಕ್ಕಿದೆ. ಅದರ ಮಧ್ಯೆ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಈ ಚುನಾವಣೆಯಲ್ಲಿ ಕೂಡ ಜನರು ಸ್ಪಷ್ಟವಾದ ಉತ್ತರವನ್ನು ಕೊಡ್ಲಿಕ್ಕಿದ್ದಾರೆ ಅಂತ ಹೇಳುವಂಥದ್ದನ್ನ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಹಿಮಾಚಲ ಪ್ರದೇಶದಲ್ಲಿ ಇದೇ ಮಾದರಿಯಲ್ಲಿ ಸುಳ್ಳು ಗ್ಯಾರಂಟಿ ಅಸ್ತ್ರ ಪ್ರಯೋಗಿಸಿ ಅಧಿಕಾರಕ್ಕೆ ಬಂದ ಕಾಂಗ್ರೆಸ್ ಅಲ್ಲಿನ ಜನರನ್ನು ನಂತರ ಭ್ರಮನಿರಸನಗೊಳಿಸ್ತಾ ಗೊಳಿಸಿತ್ತು. ಈಗ ಕರ್ನಾಟಕ ಜನರ ಸದ ಸರದಿ ಕೂಡ ಅದೇ ಸರದಿ ಆಗಿದೆ. ಕಾಂಗ್ರೆಸ್ ಪಕ್ಷದ ಹುಟ್ಟುಗುಣವೇ ಜನರನ್ನ ಮೂರ್ಖರನ್ನಾಗಿ ಮಾಡಿ ಮತ ಪಡ್ಕೊಳ್ಳುವಂಥದ್ದು ಅವರ ಹುಟ್ಟುಗುಣ. ಕಳೆದ ಹಲವಾರು ವರ್ಷಗಳಿಂದ ಇದೇ ರೀತಿ ಮಾಡಿಕೊಂಡು ಆಡಳಿತ ಬರುವುದು, ಮತ್ತೆ ಅವರ ನಿಜ ಬುದ್ಧಿಯನ್ನು ನಿಜ ಗುಣವನ್ನು ತೋರಿಸ್ಕೊಳ್ಳುವಂಥದ್ದು. ಅದರ ನಂತರ ಕಾಂಗ್ರೆಸ್ ಪುನರಪಿ ಒಂದು ರೀತಿಯಲ್ಲಿ ಹೈರಾಣಾಗುವಂಥದ್ದು ನಾವು ಕಾಣ್ತಾ ಇದ್ದೇವೆ. ಹಾಗಾಗಿ ಇವತ್ತು ಈ ಒಂದು ಬೆಲೆ ಏರಿಕೆಯನ್ನು ಖಂಡಿಸ್ತಾ ನಾಳೆ ಬೆಳಿಗ್ಗೆ ಬೆಳಿಗ್ಗೆ ಹತ್ತೂವರೆ ಗಂಟೆಗೆ ಪಿ ವಿ ಎಸ್ ಜಂಕ್ಷನ್ನಲ್ಲಿ ಭಾರತೀಯ ಜನತಾ ಪಾರ್ಟಿ mangalore ನಗರ ದಕ್ಷಿಣ ನಮ್ಮ ವಿಧಾನಸಭಾ ಕ್ಷೇತ್ರದ ವತಿಯಿಂದ ನಾವು ಪಿ ವಿ ಎಸ್ ಜಂಕ್ಷನ್ನಲ್ಲಿ ಪ್ರತಿಭಟನೆಯನ್ನು ಮಾಡಿ, ತದನಂತರ ರಸ್ತೆ ತಡೆಯನ್ನು ಕೂಡ ಮಾಡಿ ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವಂಥ ಕೆಲಸ ಕಾರ್ಯಗಳನ್ನು ಮಾಡ್ತೀವಿ. ನಮ್ಮ ಹೋರಾಟ ಈ ಬೆಲೆ ಏರಿಕೆಯನ್ನು ಹಿಂಪಡ್ಕೊಳ್ಬೇಕು. ಅಲ್ಲಿಯ ತನಕ ನಮ್ಮ ಹೋರಾಟ ನೂರಕ್ಕೆ ನೂರು ಭಾರತೀಯ ಜನತಾ ಪಾರ್ಟಿ ಹೋರಾಟ ಇದೆ. ಈಗಾಗಲೇ ನಮ್ಮ ರಾಜ್ಯಾಧ್ಯಕ್ಷರಾದಂಥ ವಿಜೇಂದ್ರ ಅವರು ಹೇಳಿದ್ದಾರೆ, ಬೆಲೆ ಏರಿಕೆ ಆದದ್ದು ಕಡಿಮೆ ಆಗೋ ತನಕ ಇಡೀ ರಾಜ್ಯದಲ್ಲಿ ನಾವು ಹೋರಾಟವನ್ನು ಬಿಡಲ್ಲ ಅಂತೇಳಿ. ಹಾಗಾಗಿ ಈಗ ಜನರೊಂದಿಗೆ ಜನರ ಯಾರೆಲ್ಲ, ನಾನು ಈ ಮಾಧ್ಯಮದ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ, ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು, ಪದಾಧಿಕಾರಿಗಳು, ಜನಪ್ರತಿನಿಧಿಗಳು ಇದರಲ್ಲಿ ಸೇರ್ತಾರೆ. ಈ ಬೆಲೆ ಏರಿಕೆ ಯಾರಿಗೆಲ್ಲ ಬಿಸಿ ಮುಟ್ತಾ ಇದೆ ಅವರು ಕೂಡ ಇದರಲ್ಲಿ ಭಾಗವಹಿಸಬಹುದು. ಅವರಿಗೆ ಕೂಡ ನಾನು ಆಮಂತ್ರಣ ಪತ್ರ ಕೊಡ್ತಾ ಇದ್ದೇನೆ, ಮಾಧ್ಯಮಗಳು ಬನ್ನಿ, ನಿಮಗೆ ಆಗುವಂಥ ಕಷ್ಟವನ್ನು ಸರ್ಕಾರಕ್ಕೆ ಬಿಸಿ ಮುಟ್ಟುವ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿ ಜನರೊಂದಿಗಿದೆ, ನೀವು ಕೂಡ ಬನ್ನಿ, ನಾವೆಲ್ಲರೂ ಸೇರಿಕೊಂಡು ಸರ್ಕಾರಕ್ಕೆ ಬಿಸಿ ಮುಟ್ಟಿಸಿ ಈ ಆ ಇಟ್ಟ ಬೆಲೆ ಏರಿಕೆ ಮಾಡಿದ್ದನ್ನು ಅದನ್ನು ಸರಿಪಡಿಸುವ ತನಕ ನಮ್ಮ ಹೋರಾಟ. ಅದರಲ್ಲಿ ಕೂಡ ನಾನು ಶಾಸಕನಾಗಿ ನಿಮಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ, ಕೇವಲ ಮಂಗಳೂರಿನಲ್ಲಿ ಮಾತ್ರವಲ್ಲ, ಮುಂದಿನ ಲೋಕದ ಮುಂದಿನ ಅಧಿವೇಶನದಲ್ಲಿ ಕೂಡ ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ವಿರೋಧ ಪಕ್ಷದ ನಾಯಕರ ನೇತೃತ್ವದಲ್ಲಿ ವಿಧಾನಸೌಧದ ಒಳಗಡೆ ಕೂಡ ಬಹಳ ಬೃಹತ್ ರೀತಿಯಲ್ಲಿ ಪ್ರತಿಭಟನೆಯನ್ನು ಮಾಡ್ತೇವೆ. ಇವತ್ತು ಅಧಿವೇಶನವನ್ನ ಮುಂದಿಸ್ಕೊಂಡು ನಡೆಸಬೇಕು ಅಂತೇಳಿ ಅವರವರು ಈ ಬೆಲೆ ಏರಿಕೆಯನ್ನು ಸರಿಪಡಿಸ್ಕೊಳ್ಬೇಕಿಲ್ಲದ್ರೆ ಅಧಿವೇಶನವನ್ನು ನಡೆಸಲಿಕ್ಕೆ ಸಹ ನಾವು ಕರಾವಳಿ ಜಿಲ್ಲೆಯ ಎಲ್ಲ ಶಾಸಕರು ಸೇರಿಕೊಂಡು ಬಿಡಲ್ಲ. ನಮ್ಮ ರಾಜ್ಯದ ಅಧ್ಯಕ್ಷರು ಮತ್ತು ನಮ್ಮ ವಿರೋಧ ಪಕ್ಷದ ನಾಯಕರ ನೇತೃತ್ವದಲ್ಲಿ ಅದನ್ನು ಕೂಡ ಪ್ರತಿಭಟನೆ ಮಾಡಿ ಜನರ ನಿಜವಾದ ಸಂಕಷ್ಟದ ಸಂದರ್ಭದಲ್ಲಿ ಅವರ ಕಣ್ಣೀರು ಒರೆಸುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಭಾರತೀಯ ಜನತಾ ಪಾರ್ಟಿ ಮಾಡ್ತದೆ ಅಂತ ಹೇಳುವಂಥದ್ದು ಹೇಳ್ತಾ, ಇವತ್ತು ಅಂದು ಸಿದ್ದರಾಮಯ್ಯವರು ಹೇಳ್ತಾ ಇದ್ರು, ಹಲವಾರು ಕಡೆಗಳಲ್ಲಿ ಸಿದ್ದರಾಮಯ್ಯವರು ಮಾತಾಡಿದಂಥ ವಿಡಿಯೋಗಳು ವೈರಲ್ ಆಗ್ತಾ ಇದೆ. ಕೊರೋನಾ ಬಂದಾಗ ಒಂದೂವರೆ ಎರಡು ವರ್ಷ ಆರ್ಥಿಕವಾಗಿ ಸರ್ಕಾರಕ್ಕೆ ರೆವೆನ್ಯೂ ಬರುವಂಥದ್ದು ಬಹಳ ಕಡಿಮೆ ಆಗುವಂಥ ಸಂದರ್ಭದಲ್ಲಿ ಬೆಲೆ ಏರಿಕೆ ಮಾಡಿದಾಗ ಎಲ್ಲೋ ಒಂದು ಕಡೆ ಬೊಮ್ಮಾಯಿಯವರಿಗೆ ಮತ್ತು ಯಡಿಯೂರಪ್ಪರಿಗೆ ಬಹಳಷ್ಟು ದೊಡ್ಡ ರೀತಿಯಲ್ಲಿ ಎರಡು ವರ್ಷ ಸರ್ಕಾರಕ್ಕೆ ಆದಾಯವೇ ಬರಲಿಲ್ಲ. ಅವತ್ತು ಸರ್ಕಾರ ನಡೆಸಬೇಕು ನಾವು. ಕಷ್ಟದ ಸಂದರ್ಭದಲ್ಲಿ ಬೆಲೆ ಏರಿಸುವಂಥ ಸಂದರ್ಭ ಕಂಡಾಗ ಬಹಳಷ್ಟು ಮಾತನಾಡಿದವರು ಇವತ್ತು ಯಾವುದೇ ಕಷ್ಟ, ಯಾವುದೇ ಸಂಕಷ್ಟ, ಯಾವುದೇ ರೀತಿಯ ಪರಿಸ್ಥಿತಿ ಒಳ್ಳೆಯ ಚೆನ್ನಾಗಿದ್ರು ಕೂಡ ಆರ್ಥಿಕವಾಗಿ ಇಷ್ಟೆಲ್ಲ ಟ್ಯಾಕ್ಸ್ ಬರ್ತಾ ಇರೋರು ಕೂಡ ಬೆಲೆ ಏರಿಕೆ ಮಾಡ್ತಿದ್ರಿ. ಹಾಗಾದರೆ ನೀವು ನಿಮ್ಮನ್ನು ಏನು ಹೇಳಬೇಕು ಸಿದ್ದರಾಮಯ್ಯ ಅಂತೇಳಿ ಕೇಳಲಿಕ್ಕೆ ಬಯಸ್ತೇನೆ ಅಂತ ಹೇಳ್ತಾ, ನಾನು ನಾಳೆ ರಾಜ್ಯದಂತ ಪ್ರತಿಭಟನೆ ನಡೆಸುವಂಥ ಅಂಗವಾಗಿ ನಾಳೆ ನಮ್ಮ ಮಂಡಲದ ಅಧ್ಯಕ್ಷರಾಗಿರುವಂಥ ರಮೇಶ್ ಕಂಡೆಟ್ಟು ಅವರ ನೇತೃತ್ವದಲ್ಲಿ ಬೆಳಿಗ್ಗೆ ಹತ್ತುವರೆ ಗಂಟೆಗೆ ಪಿ ವಿ ಎಸ್ ಜಂಕ್ಷನ್ನಲ್ಲಿ ಪ್ರತಿಭಟನೆಯ ಮೂಲಕ ರಾಜ್ಯ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಿ, ತದನಂತರ ಈ ಪ್ರತಿಭಟನೆಯ ರಾಸ್ತಾ ರೋಕೋ ರಸ್ತೆಯನ್ನು ತಡೆಗಟ್ಟಿ ಪ್ರತಿಭಟನೆಯನ್ನು ಮಾಡ್ತೀವಿ. ಅದರ ಮುಖಾಂತರ ಸರ್ಕಾರಕ್ಕೆ ಬಿಸಿ ಮುಟ್ಟಿಸ್ತೀವಿ. ಇದಕ್ಕೆ ಮಂಗಳೂರಿನ ಜನತೆ, ಕಾರ್ಯಕರ್ತರು ಅತ್ಯಧಿಕ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಅಂತೇಳಿ ನಾನು ಕಳಕಳಿಯಿಂದ ಕೇಳಿಕೊಳ್ತೇನೆ.
ಈಗ ಚುನಾವಣೆಯ ಮೊದಲು ವಿದ್ಯುತ್ ದರ ಏರಿಸಿ ಅದನ್ನು ಆ, ಮುಂದಿನ ಚುನಾವಣೆ ಆದ ನಂತರ ಜಾರಿಗೊಳಿಸಬೇಕು ಅಂತ ಹೇಳಿ ಅದನ್ನು ಜಸ್ಟ್ ತಡೆ ಹಿಡಿದಿದ್ರು. ಯಾಕೆ ಹೀಗೆ ಆಯಿತು? ಹಾಗಾದ್ರೆ ಅವರು ಅವರು ಬೆಲೆ ಏರಿಸಿದ್ದ ಒಂದು ಯೋಜನೆಯನ್ನು ಇವರು ಜಾರಿಗೆ ತಂದದ್ದಲ್ವಾ ಅಂತ.
ನಾನು ಒಂದು ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ವಿದ್ಯುತ್ ದರವನ್ನು ಚುನಾವಣೆ ಘೋಷಣೆ ಆದ ನಂತರ ಆ ಸಂದರ್ಭದಲ್ಲಿ ಆದಂಥ ವಿಚಾರಗಳು ಸರ್ಕಾರ ಮುಂದುವರಿಸ್ಕೊಂಡು ಹೋಗಬೇಕಾಗಿಲ್ಲ. ನಾನು ನಿಮ್ಗೆ ಹೇಳ್ತೇನೆ, ತುಂಬ ಅಭಿವೃದ್ಧಿ ಕಾರ್ಯಗಳು ಬೊಮ್ಮಾಯಿ ಕೊಟ್ಟದ್ದನ್ನು ಸಿದ್ದರಾಮಯ್ಯ ನಿಲ್ಲಿಸಿದ್ದಾರೆ. ಪಠ್ಯಪುಸ್ತಕ ಬದಲು ಮಾಡಿದರು.
ಬಿಜೆಪಿ ಗವರ್ಮೆಂಟ್ ಬರ್ತಿದ್ರೆ ಇದು ಅದನ್ನು ಜಾರಿ ತರಿಸ್ತಿದ್ರಲ್ಲ.
ನಾನು ನಾನು ಒಂದು ನಾನು ಒಂದು ಮಿನಿಟ್ ಕೇಳಿ, ನಾನು ಕಂಪ್ಲೀಟ್ ಪ್ರಶ್ನೆಗೆ ಉತ್ತರ ಕೊಡ್ತೇನೆ. ತುಂಬ ವಿಚಾರಗಳು ಬಿ ಜೆ ಪಿ ಸರ್ಕಾರ ಮಾಡಿದಂಥ ಎಲ್ಲ ವಿಚಾರಗಳನ್ನು ತಡೆ ಹಿಡಿಯುವುದು ಅಥವಾ ಬದಲನ್ನು ಸಿದ್ದರಾಮಯ್ಯ ಸರ್ಕಾರ ಮಾಡಿದೆ. ಈಗ ಇದು ನಾವು ಮಾಡಿದ್ದು ಅಂತೇಳಿ ಅಂತೇಳಿ ನೀವು ಹೇಳ್ತೀರಿ ಅಂತೇಳಿ ಆದರೆ ಸರಿಯಪ್ಪ, ಆಡಳಿತ ನಿಮ್ಮ ಕೈಯಲ್ಲಿ ಕೊಟ್ಟಿದ್ದಾರೆ, ನಿಲ್ಲಿಸಿ ಅಲ್ಲ. ಬೇರೆ ಎಲ್ಲ ಅಲ್ಪಸಂಖ್ಯಾತರಿಗೆ ಪರಿಶಿಷ್ಟ ಜಾತಿಯ ಹಣವನ್ನು ಕೊಡ್ಲಿಕ್ಕೆ ನಿಮ್ಗೆ ಗೊತ್ತಿದೆ, ಬದಲು ಮಾಡ್ಲಿಕ್ಕೆ ಗೊತ್ತಿದೆ.
ಬೇರೆ ಎಲ್ಲವೂ ಮಾಡ್ಲಿಕ್ಕೆ ಅದು ನಿಮಗೆ ತಾಕತ್ತಿದೆ, ಅಧಿಕಾರ ಇದೆ, ನಿಮ್ಮ ಹತ್ರ ಧೈರ್ಯ ಇದೆ. ಜನರಿಗೆ ಹೊರೆಯಾಗುವಂಥ ಕೆಲಸ ಕಾರ್ಯಗಳು ನಾವು ಮಾಡಿದ್ದು ಅಂತೇಳಿ ನೀವು ಕಾಂಗ್ರೆಸ್ನವರು ನಮಗೆ ಬೆರಳು ತೋರಿಸ್ತಾರೆ ಅಂತೇಳಿ ಆದರೆ ಅದನ್ನು ಕೂಡ ಜನರಿಗೆ ಹೊರೆಯನ್ನು ತಪ್ಪಿಸಿ ಅಲ್ಲ. ಹಾಗಾಗಿ ನಾನು ಕೇಳಬೇಕು ಅಂತ ಹೇಳಿದ್ರೆ, ಎಲ್ಲೋ ಒಂದು ಕಡೆ ಆದದ್ದು ಈಗ ಏನಂದ್ರೆ ಸರ್ಕಾರ ಒಂದು ಹತ್ತೆರಡು ತಿಂಗಳಾಯಿತು, ಅವರು ಇನ್ನೂ ಸ್ವಲ್ಪ ಇದು ಚುನಾವಣೆ ಆದ ನಂತರ ವಿಧಾನಸಭಾ ಚುನಾವಣೆ ಆದ ಒಂದು ತಿಂಗಳಲ್ಲಿ ಆದ್ರೆ ಇದು ಕೂಡ ನಾವೇ ಮಾಡಿದ್ದು ಅಂತ ಹೇಳ್ತಿದ್ರು. ಎಲ್ಲ ಏನಂತ ಹೇಳಿದ್ರೆ ಅವತ್ತಿನ ಪರಿಸ್ಥಿತಿ ನೀವು ಆಲೋಚನೆ ಮಾಡಬೇಕು. ನಮ್ಮ ಅವಧಿಯಲ್ಲಿ ಕೂಡ ಸ್ವಲ್ಪ ಪೆಟ್ರೋಲು ಡೀಸೆಲ್ ಟ್ಯಾಕ್ಸ್ಗಳು ಸಣ್ಣ ಪಟ್ಟದ ವ್ಯತ್ಯಾಸಗಳು ನಾವು ಮಾಡಿದ್ದೇವೆ. ಇವತ್ತು ಮೂರು ರೂಪಾಯಿ ಮತ್ತು ಮೂರುವರೆ ರೂಪಾಯಿ. ಇಂಟರ್ನ್ಯಾಷನಲಿ ತೈಲದ ಬೆಲೆ ಯಾವುದೇ ವ್ಯತ್ಯಾಸಗಳಾಗಿಲ್ಲ. ತೈಲದ ಬೆಲೆ ಮತ್ತು ಡಾಲರ್ನ ಬೆಲೆ ಫ್ಲಕ್ಚುಯೇಷನ್ ಆದಾಗ ಸಹಜವಾಗಿ ಸರ್ಕಾರಗಳು ಕೇಂದ್ರ, ರಾಜ್ಯ, ಕಾಂಗ್ರೆಸ್ ಆಡಳಿತ, ಬಿಜೆಪಿ ಆಡಳಿತದಲ್ಲಿ ವ್ಯತ್ಯಾಸಗಳು ಬರುತ್ತದೆ. ಇಲ್ಲಿ ಯಾವುದೇ ವ್ಯತ್ಯಾಸಗಳಿಲ್ಲದಂಥ ಸಂದರ್ಭದಲ್ಲಿ ಜಾಸ್ತಿ ಮಾಡಿದ್ದು ಈ ಬೇರೆ ಬೇರೆ ರೀತಿಯ ವ್ಯವಸ್ಥೆಗಳಿಗೆ ಜೋಡಿಸ್ಕೊಳ್ಬೇಕು, ಆದಾಯ ಹೆಚ್ಚಿಸಬೇಕು ಅಂತ ಹೇಳೋದು. ನೀವೆಲ್ಲದರಲ್ಲಿ ಆದಾಯ ಹೆಚ್ಚಿಸ್ಲಿಕ್ಕೆ ನೋಡಿ ಆಯಿತು. ಇನ್ನು ಇದರ ನಿಮಿತ್ತ ಇನ್ನು ಅಕ್ಕಿ ಬೇರೆ ಬೇರೆ ಬೆಲೆ, ಕಾಳು ಎಲ್ಲ ಬೆಲೆಗಳು ಜಾಸ್ತಿ ಆಗೋದು, ಇದು ಕೂಡ ಹೊರೆ. ನಿಮ್ಮ ಗ್ಯಾರಂಟಿಯಿಂದ ನಾನು ಹೇಳ್ತೇನೆ, ಸತ್ಯ ಹೇಳಬೇಕು ಅಂತ ಹೇಳಿದ್ರೆ ಮಾಧ್ಯಮದ ಮುಖಾಂತರ ಹೇಳ್ತೇನೆ, ಗ್ಯಾರಂಟಿಯಿಂದ ಒಂದು ರೂಪಾಯಿ ಜನರಿಗೆ ನೀವು ಕೆಲವು ಬಡವರು ಅಂತೇಳಿ ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದೀರಿ ಅಂತ ಹೇಳಿದ್ರೆ ಅದಕ್ಕಿಂತ ಜಾಸ್ತಿ ಈ ಎಲ್ಲದರಲ್ಲಿ ನೀವು ಲೂಟಿ ಹೊಡಿತಾ ಇದ್ದೀರಿ. ಎರಡು ಸಾವಿರ ಕೊಡ್ತಾ ಇದ್ರೆ ಹತ್ತು ಸಾವಿರದಕ್ಕಿಂತ ಜಾಸ್ತಿ ನೀವು ಲೂಟಿ ಹೊಡಿತಿದ್ದಾರೆ. ಸ್ಟ್ಯಾಂಪು, ನಾನು ಮೊನ್ನೆ ಒಂದು ಎಂಟತ್ತು ಜನ ಬಂದಿದ್ದರು, ಮನೆ ಬಾಡಿಗೆಗೆ ಹನ್ನೊಂದು ತಿಂಗಳಿಗೆ ಎಗ್ರಿಮೆಂಟ್ ರಿಜಿಸ್ಟರ್ ಮಾಡಬೇಕು ಅಂತೇಳಿ ಮುಂಚೆ ಹಂಡ್ರೆಡ್ ರುಪೀಸ್ ಸ್ಟ್ಯಾಂಪ್ ಪೇಪರಲ್ಲಿ ಆಗ್ತಿತ್ತು, ಈಗ ಎಷ್ಟಾಗ್ತಾ ಇದೆ? ಲಾಯರ್ ಮತ್ತು ಎಲ್ಲ ಫೀಸ್ ಆದರೆ ಎಂಟುನೂರು ರೂಪಾಯಿಂದ ಒಂಬೈನೂರು ರೂಪಾಯಿ ಆಗ್ತದೆ. ನೀವು ಅಲ್ಲಿ ಅದನ್ನು ಕೊಟ್ಟು ಇಲ್ಲಿ ಹೊಡಿತಾ ಇದ್ದೀರಿ, ಹಗಲು ದರೋಡೆಯನ್ನು ಮಾಡ್ತಾ ಇದ್ದೀರಿ. ಹಾಗಾಗಿ ಹಗಲು ದರೋಡೆ ಮಾಡುವ ಉದ್ದೇಶಗಳಿದ್ದರೆ ಅವತ್ತು ನಾವು ದರವನ್ನು ಹೆಚ್ಚು ಮಾಡುವಾಗ ನೀವು ಮಾತಾಡಬಾರ್ದಿತ್ತು. ನೀವು ಸರ್ಕಾರ ಬಂದ ನಂತರ ನೀವು ಮಾಡಿದ್ದೇನು ಅಂತ ಹೇಳಿದರೆ ನಮ್ಮಕ್ಕಿಂತ ದುಪ್ಪಟ್ಟು ಎಲ್ಲ ರೀತಿಯಲ್ಲಿ ದರ ಜಾಸ್ತಿ ಮಾಡುವಂಥದ್ದು. ಸಹಜವಾಗಿ ಟ್ಯಾಕ್ಸ್ ವ್ಯವಸ್ಥೆಗಳು ಫ್ಲಕ್ಚುಯೇಷನ್ ಆದಾಗ ಹೆಚ್ಚು ಕಮ್ಮಿ ಆಗ್ತಾ ಇದೆ, ಏನು ಇಲ್ಲ ಅಂತ ಹೇಳಲ್ಲ. ಒಂದು ಕಾಲದಲ್ಲಿ ಮೊಬೈಲ್ ಬೆಲೆ ಎಷ್ಟಿತ್ತು, ಈಗ ಎಷ್ಟಾಗಿದೆ, ಪ್ರತಿಯೊಂದರಲ್ಲಿ ವ್ಯತ್ಯಾಸಗಳು ಸಹಜವಾಗಿ ಕಾಣ್ತವೆ. ಆದರೆ ನ್ಯಾಯಯುತವಾಗಿ ಮತ್ತು ಜನರಿಗೆ ಹೊರೆಯಾಗದ ರೀತಿಯಲ್ಲಿ ನಾವು ಸರ್ಕಾರವನ್ನು ನಡೆಸ್ಕೊಳ್ಬೇಕಾದಂಥ ಜವಾಬ್ದಾರಿ ಇದೆ.
ಈ ಬಿಜೆಪಿ ಶಾಸಕರಿಗೆ ಅನುದಾನ ಸಿಗ್ತಾ ಇಲ್ವಾ ಅಂತ?
ನಾನು ನಿಮಗೆ ಒಂದು ಮಾತನ್ನು ಹೇಳ್ಬೇಕಂತೇಳಿ ಆದರೆ
ಅಲ್ಲ, ಅದು ನನಗೆ ಗೊತ್ತಿಲ್ಲ.
ನೂ ಹೇಳ್ತೇನೆ, ಅದನ್ನೇ ಉತ್ತರ ಕೊಡ್ತೇನೆ. ನೀವು ಕೇಳಿದ ಪ್ರಶ್ನೆ ಭಯಂಕರ, ಗಿರಿಧರ್ ಕೇಳಿದ ಬಾರಿ ಪ್ರಶ್ನೆ ನನಗೆ ಭಯಂಕರ ಖುಷಿಯಾಯಿತು. ಯಾಕಂದ್ರೆ ನನ್ನ ಮನಸ್ಸಿನಲ್ಲಿದ್ದದ್ದು ನಾನು ಹೇಳಬೇಕು ಅಂತೇಳಿ ಎನ್ಸ್ಕೊಂಡಿದ್ದೆ. ಆದರೆ ಇದು ಬೆಲೆ ಏರಿಕೆ ಕಾರಣ ಅದನ್ನು ಹೇಳಲಿಕ್ಕೆ ಹೋಗಲಿಲ್ಲ. ಈಗ ನೀವು ಕೇಳಿದಾಗೆ ಒಳ್ಳೆಯದು. ನೀವು ಹೇಳಿದ ನಮ್ಮದಿಲ್ಲ ಅಲ್ಲ, ಒಂದು ಮಿನಿಟ್ ಹೇಳ್ತೇನೆ.
ಉತ್ತರ ಇದೆ.
ಯಡಿಯೂರಪ್ಪರು ಮತ್ತು ಬೊಮ್ಮಾಯಿಯವರು ಇರುವಂಥ ಸಂದರ್ಭದಲ್ಲಿ ಕೊಟ್ಟಂಥ ಹಲವು ಅನುದಾನಗಳನ್ನು ನಿಲ್ಲಿಸಲಾಗಿದೆ. ಬಜೆಟಲ್ಲಿ ಘೋಷಣೆ ಮಾಡಿ ಬಜೆಟಲ್ಲಿ ಇಟ್ಟಂಥ ಕಾಮಗಾರಿಗಳು ಮಹಾತ್ಮ ಗಾಂಧಿ ನಗರ ವಿಕಾಸ ಯೋಜನೆ mangalore ಮಹಾನಗರ ಪಾಲಿಕೆಯಲ್ಲಿ ನೂರ ಇಪ್ಪತ್ತೈದು ರೂಪಾಯಿ ಕೋಟಿ ಕೊಟ್ಟಿದ್ದಾರೆ.
ಬಜೆಟಲ್ಲಿ ಇಟ್ಟಂತ ಅನುದಾನ, ಬಜೆಟಲ್ಲಿ ಇಟ್ಟ ಅನುದಾನಗಳು ಯಾವ ಮುಖ್ಯಮಂತ್ರಿಗಳು ನಿಲ್ಲಿಸಬಾರ್ದು. ನೀವು ನಾಳೆ ಕಮಿಷನರ್ ಹತ್ರ ಮತ್ತು ಮೇಯರ್ ಹತ್ರ ಹೋಗಿ ಕೇಳಿ, ಕಾಮಗಾರಿಗಳು ಅರ್ಧ, ನೀವು ಮಾಜಿ ಮೇಯರ್ ಇದ್ದಾರೆ, ಇನ್ನೊಬ್ಬರು ಜನಪ್ರತಿನಿಧಿ ಇದ್ದಾರೆ, ಅರ್ಧ ಕೆಲವು ಕಡೆಗಳ ಅರ್ಧ ಕಾಮಗಾರಿ ಆಗಿದೆ. ಆ ಕಾಂಟ್ರಾಕ್ಟ್ ಹೇಳ್ತಾರೆ, ಸರ್ಕಾರ ಕಾಮಗಾರಿಯನ್ನು ನಿಲ್ಲಿಸ್ಲಿಕ್ಕೆ ಹೇಳಿದೆ, ಮುಂದುವರ್ಸಕ್ಕೆ ಹೇಳಿದ್ರು ಹಣ ಬರಲ್ಲ, ನಾವು ಮಾಡಲ್ಲ ಅಂತ ಕಾಂಟ್ರಾಕ್ಟ್. ಈಗ ನನ್ನ ಕಾಣ್ತದೆ ಒಂದು ಅರವತ್ತು ಐವತ್ತು ಅರವತ್ತು ಎಪ್ಪತ್ತು ಕೋಟಿ ಕಾಮಗಾರಿ ಐವತ್ತು ಅರವತ್ತು ಕೋಟಿ ಆಗಿರ್ಬೋದು. ಇನ್ನು ಉಳಿದ ಕಾಮಗಾರಿಗಳು ಅಲ್ಲಲ್ಲೇ ನಿಂತಿದೆ. ಈ ರೀತಿಯ ಪರಿಸ್ಥಿತಿಗಳು ಬಿಟ್ಟು ಕಾಂಟ್ರಾಕ್ಟರ್ ಕೆಲಸ ಮಾಡ್ತಾ ಇಲ್ಲ. ಅದಾಯಿತು. ಬೊಮ್ಮಾಯಿಯವರಿರುವಾಗ mangalore ಮಹಾನಗರ ಪಾಲಿಕೆಗೆ ನನಗೆ ಮತ್ತು ಭರತ್ ಶೆಟ್ಟರಿಗೆ ಸರಿಸುಮಾರು ಒಂದು ಅರವತ್ತೆಪ್ಪತ್ತೈದು ಕೋಟಿ ಸ್ಪೆಷಲ್ ಗ್ರಾಂಟ್ ಕೊಟ್ಟಿದ್ದರು. ಅರ್ಧಂಬರ್ಧದಲ್ಲಿ ಎಲ್ಲವೂ ನಿಂತಿದೆ. ಅಲ್ಲಿಗೆ ಮುಗಿಲಿಲ್ಲ. ಪಿ ಡಬ್ಲ್ಯೂ ಡಿ ಇಲಾಖೆಯ ಕಾಮಗಾರಿಗಳು ನಿಲ್ಲಿಸಿದ್ದು ಇನ್ನೂ ಸಹ ಅನುಷ್ಠಾನಕ್ಕೆ ತೆಗೆದುಕೊಳ್ಳಿಲ್ಲ. ದೇವಸ್ಥಾನಗಳಿಗೆ ನಾನು ಒಂದು ಮೂವತ್ತ್ನಾಲ್ಕು ಕೋಟಿ ಹಣ ತಂದಿದ್ದೆ. ಎಲ್ಲ ದೇವಸ್ಥಾನಕ್ಕೆ ಎರಡು ಕಂತಿನಲ್ಲಿ ಹಣ ಬರೋದು. ಫಸ್ಟ್ ಕಂತಿನಲ್ಲಿ ಹಣ ಬರ್ತದೆ, ಅದರ ನಂತರ ಕಾಮಗಾರಿ ಸಂಪೂರ್ಣ ಮಾಡಬೇಕು, ಅದರ ಎಲ್ಲ ದಾಖಲೆಗಳು, ಫೋಟೋ, ವಿಡಿಯೋಸ್ಗಳನ್ನು ಸರ್ಕಾರದ ವ್ಯವಸ್ಥೆಗೆ ಅಪ್ಲೋಡ್ ಮಾಡಬೇಕು. ಅದರ ನಂತರ ಎರಡನೇ ಕಂತು ಫಿಫ್ಟಿ ಪರ್ಸೆಂಟ್ ಬಿಡುಗಡೆ ಆಗೋದು. ಎಲ್ಲ ಅಪ್ಲೋಡ್ ಮಾಡಿದ್ದಾರೆ, ಎರಡನೇ ಕಂತು ಬರಲೇ ಇಲ್ಲ. ಹೋಗಿ ಕೇಳಿದರೆ ನಿಮ್ ನಿಮಗೆ ಬಿ ಜೆ ಪಿಯವರಿಗೆ ದೇವಸ್ಥಾನಕ್ಕೆ ಹಣ ಕೊಡ್ಲಿಕ್ಕೆ ಯಾರು ಹೇಳಿದ್ದು ಅಂತ ಕೇಳ್ತಾರೆ ನಮ್ಮ ಹತ್ರ. ನಾವು ಇರುವಾಗ ದೇವಸ್ಥಾನಕ್ಕೆ ಹಣ ಕೊಡ್ಲಿಕ್ಕೆ ನಮ್ಮ ಹತ್ರ ತಾಕತ್ತಿದೆ. ಈಗ ಕಾಂಗ್ರೆಸ್ ಆಡಳಿತದಲ್ಲಿ ಆ ದೇವಸ್ಥಾನದ ಹಣಗಳೆಲ್ಲ ಎಲ್ಲಿ ಹೋಗ್ತವೆ ಮತ್ತೆ ಅಂತ ಪ್ರಶ್ನೆಗಳು. ಇದು ಒಂದು ಒಂದು ಮಿನಿಟ್, ನಿಮ್ಮ ಪ್ರಶ್ನೆಗೆ ಉತ್ತರಕ್ಕೆ ಬರ್ತೇನೆ ಈಗ. ಇದು ಒಂದು ಯಾಕೆ ನಾನು ಹೇಳಿದ್ದು ಅಂತ ಹೇಳಿದ್ರೆ, ನಮ್ಮ ಅವಧಿಯಲ್ಲಿ ಸ್ಯಾಂಕ್ಷನ್ ಆದ ಕಾಮಗಾರಿಗಳೇ ತಡೆ ಹಿಡಿದದ್ದು ಮುಂದುವರಿಸಿಕೊಳ್ಳಿಕ್ಕೆ ಆಗದೆ ಅದನ್ನು ಸರ್ಕಾರ ನಿಲ್ಲಿಸಿದೆ. ನಾಚಿಕೆ ಆಗ್ಬೇಕು ಇವರಿಗೆ, ಕೊಡುವ ಯೋಗ್ಯತೆ ಇಲ್ಲ ಅವರಿಗೆ. ನಮ್ಮ ಮುಖ್ಯಮಂತ್ರಿಗಳು ಕೊಟ್ಟದ್ದನ್ನು ತಡೆ ಹಿಡಿದಿದ್ದಾರೆ ಒಂದು. ಎರಡನೇದು, ಈಗ ಹದಿಮೂರು ತಿಂಗಳಾಗಿ ಹದಿನಾಲ್ಕು ತಿಂಗಳೇ ಬರ್ತಾ ಇದೆ. ವೇದವ್ಯಾಸ ಕಾಮತ್ರಿಗೆ, ಭರತ್ ಶೆಟ್ಟರಿಗೆ, ಉಮಾನಾಥ್ ಕೋಟ್ಯಾನ್ರಿಗೆ ಅಥವಾ ಸುನಿಲ್ ಕುಮಾರ್ಗೆ ಒಂದು ರೂಪಾಯಿ ಕೊಟ್ಟ ಒಂದು ಆದೇಶ ತೋರಿಸು.
ಕಾಂಗ್ರೆಸ್ನವರಿಗೆ ಬರುತ್ತದಾ? ಕಾಂಗ್ರೆಸ್ ಕಾಂಗ್ರೆಸ್
ಕಾಂಗ್ರೆಸ್ನವರಿಗೆ ನಾನು ಎನ್ಸ್ಕೊಂಡಿದ್ದೇನೆ ಬರ್ತಾ ಇಲ್ಲ ಅಂತ ನಾನು ಕೇಳಲಿಕ್ಕೆ ಹೋಗಲ್ಲ, ಯಾಕಂದ್ರೆ ಕಾಂಗ್ರೆಸ್ನವ್ರು ಹೇಳಲ್ಲ.
ಅಲ್ಲ, ಈಗ ಮೊನ್ನೆ ಯು ಟಿ ಖಾದರ್ ಹೇಳಿದ್ರು, ಸ್ಪೀಕರ್, ಅವರ ಕ್ಷೇತ್ರಕ್ಕೆ ಮುನ್ನೂರ ಎಂಬತ್ತು ಕೋಟಿ ಪಾಸ್ ಬಿಡುಗಡೆ ಆಗಿದೆ ಅಂತ, ಮತ್ತೊಂದು ಐನೂರು ಕೋಟಿ ಬರ್ತಾ ಇದೆ ಅಂತ ಎಲ್ಲ ಹೇಳಿದ್ರು.
ನಾನು ಒಂದು ಕೇಳ್ತೇನೆ, ಬೇಜಾರು ಮಾಡಬೇಡಿ. ಅಲ್ಲ ಒಂದು ಮಿನಿಟ್, ಅಲ್ಲ ಒಂದು ಮಿನಿಟ್, ಯೂಟಿ ಮತ್ತೊಂದು ಐನೂರು ಕೋಟಿ ಅವರ ಸರ್ಕಾರ ಬಂದ ನಂತರ ಆದೇಶ ಆದದ್ದಿದ್ರೆ ಆದೇಶ ಕೊಡ್ಲಿಕ್ಕೆ ಹೇಳಿ.
ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ತನಿಖೆಯಲ್ಲಿ ನನ್ನ ಮೇಲೆ ಯಾರೂ ಒತ್ತಡ ಹಾಕಿಲ್ಲ, ಯಾರ ಒತ್ತಡಕ್ಕೂ ನಾವು don't care. ಈ ಪ್ರಕರಣದ ತನಿಖೆಗೆ ಪೊಲೀಸರಿಗೆ ಮುಕ್ತ ಸ್ವಾತಂತ್ರ್ಯವನ್ನ ಕೊಟ್ಟಿದ್ದೇವೆ. ಪಬ್ಲಿಕ್ ಪ್ರಾಸಿಕ್ಯೂಟರ್ ಬದಲಾವಣೆ ಮಾಡುವ ಪ್ರಸ್ತಾವನೆಯೇ ನನ್ನಲ್ಲಿ ಬಂದಿಲ್ಲ ಎಂದು ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಬಗ್ಗೆ ಸಿಎಂ ಸಿದ್ದರಾಮಯ್ಯ ಅವರು ಮಾತನಾಡಿದರು.
ಏನು ಗೊತ್ತಿಲ್ಲ, ಬದಲಾವಣೆ ಆಗೋದೇನು ಗೊತ್ತಿಲ್ಲ ನನಗೆ. ಬಟ್ ಇದೆಲ್ಲ ಸುಮ್ಮನೆ ಟಿ ವಿಗಳಲ್ಲೆಲ್ಲ ಬರ್ತದೆ, ನನ್ನ ಮೇಲೆ ಒತ್ತಡ ಹಾಕಿದ್ರು, ಇವೆಲ್ಲ ಸುಳ್ಳು. ನನ್ನ ಮೇಲೆ ಯಾರು ಒತ್ತಡ ಹಾಕಿಲ್ಲ, ಯಾರು ಒತ್ತಡ ಹಾಕಿಲ್ಲ, ಯಾವ ಮಂತ್ರಿನೂ ಒತ್ತಡ ಹಾಕಿಲ್ಲ, ಎಮ್ ಎಲ್ ಎನೂ ಒತ್ತಡ ಹಾಕಿಲ್ಲ. ನನ್ನ ಮೇಲೆ ಇವೆಲ್ಲ ಸತ್ಯಕ್ಕೆ ದೂರವಾದದ್ದು. ನನಗೇನು ಗೊತ್ತಿಲ್ಲ. ಎಸ್ ಪಿ ಪಿ ಬದಲಾವಣೆ ಮಾಡ್ತಾರೆ ಅಂತ ಗೊತ್ತಿಲ್ಲ.
ಸುಳ್ಳು ಅಂತ ಹೇಳಿದ್ನಲ್ರಿ, ವಿಪಕ್ಷ ಹೇಳಿದ್ದೆಲ್ಲ ಸತ್ಯನಾ? ಯಾರು ಇಲ್ಲ ಅಂತ ಹೇಳಿದ ಮೇಲೆ ಪುನಃ ಅದೇ ಪ್ರಶ್ನೆ ಕೇಳ್ತಾ ಇದ್ದೀರಿ. ನನ್ನ ಮೇಲೆ ಯಾವ ಮಿನಿಸ್ಟ್ರು ಒತ್ತಡ ಹಾಕಿಲ್ಲ, ಒತ್ತಡ ಹಾಕಿದ್ರು ಕೇಳಲ್ಲ. ಕಾನೂನು ಏನು ಹೇಳ್ತದೆ ಅದೇ ಮಾಡೋದು. ಪೊಲೀಸ್ನವ್ರಿಗೆ ಎಲ್ಲ ಸ್ವಾತಂತ್ರ್ಯನೂ ಕೊಟ್ಟಿದ್ದೀವಿ, ಅವರು ಕಾನೂನು ಪ್ರಕಾರ ಮಾಡಿ ಅಂತ ಹೇಳಿದ್ರು. ಆ ಪ್ರಸ್ತಾವನೆ ನನ್ನ ಮುಂದೆ ಇಲ್ವಲ್ಲಯ್ಯ.
ಪ್ರೈಮ್ ಟೈಮ್ ಬುಲೆಟಿನ್ನಲ್ಲಿ ಇದೀಗ ಸಣ್ಣ ವಿರಾಮ. ವಿರಾಮದ ಬಳಿಕ ಪ್ರೈಮ್ ಟೈಮ್ ಬುಲೆಟಿನ್ಗೆ ಮತ್ತೆ ಸ್ವಾಗತ. ಫೋರ್ ಟ್ವೆಂಟಿ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ ಎಂದು ಬಿಜೆಪಿಗರು ಘೋಷಣೆಯನ್ನ ಕೂಗಿದ್ದಾರೆ. ತೈಲ ಬೆಲೆ ಏರಿಕೆಯನ್ನ ಖಂಡಿಸಿ ರಾಜ್ಯ ಸರ್ಕಾರದ ವಿರುದ್ಧ ಮಂಗಳೂರಿನ ಪಿವಿಎಸ್ ವೃತ್ತದಲ್ಲಿ ಕಾಂಗ್ರೆಸ್ ವಿರುದ್ಧ ಬಿಜೆಪಿಗರು ಪ್ರತಿಭಟನೆಯನ್ನ ನಡೆಸಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಫೋರ್ ಟ್ವೆಂಟಿ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ ಎಂದು ಬಿಜೆಪಿಗರು ಘೋಷಣೆಯನ್ನ ಕೂಗಿದ್ದಾರೆ. ತೈಲ ಬೆಲೆ ಏರಿಕೆಯನ್ನ ಖಂಡಿಸಿ ರಾಜ್ಯ ಸರ್ಕಾರದ ವಿರುದ್ಧ ಬಿಜೆಪಿಯಿಂದ ಪ್ರತಿಭಟನೆ ನಡೆಯಿತು. ಮಂಗಳೂರಿನ ಪಿವಿಎಸ್ ವೃತ್ತದಲ್ಲಿ ಕಾಂಗ್ರೆಸ್ ವಿರುದ್ಧ ಬಿಜೆಪಿ ಕಾರ್ಯಕರ್ತರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಪ್ರತಿಭಟನೆಯಲ್ಲಿ ಸಂಸದ ಬ್ರಿಜೇಶ್ ಚೌಟ, ಶಾಸಕ ವೇದವ್ಯಾಸ್ ಕಾಮತ್ ಸೇರಿದಂತೆ ಅನೇಕ ಕಾರ್ಯಕರ್ತರು ಭಾಗಿಯಾಗಿದ್ದರು. ರಸ್ತೆಯನ್ನ ತಡೆ ಹಿಡಿದು ಆಕ್ರೋಶವನ್ನ ವ್ಯಕ್ತಪಡಿಸಿದ ಬಿಜೆಪಿ ಕಾರ್ಯಕರ್ತರು ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರವನ್ನ ಕೂಗಿದ್ದಾರೆ. ಲಾಯಿಲ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಕಟ್ಪಾಜೆಯಲ್ಲಿ ರಸ್ತೆ ಅವ್ಯವಸ್ಥೆಯ ಬಗ್ಗೆ ಹೇಳಿ ಪ್ರಯೋಜನವಿಲ್ಲ. ಇದರಿಂದ ಜನ ಎದುರಿಸುತ್ತಿರುವ ಸಮಸ್ಯೆ ಅಷ್ಟಿಷ್ಟಲ್ಲ. ನರಸತ್ತ ಇಲಾಖೆಗಳು ಕೈಚೆಲ್ಲಿ ಕೂತಿದೆ ಎನ್ನುತ್ತಿದ್ದಾರೆ ಗ್ರಾಮಸ್ಥರು.
ಲಾಯ್ಲಾ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಕಟ್ಪಾಜೆಯಲ್ಲಿ ರಸ್ತೆ ಅವ್ಯವಸ್ಥೆಯ ಬಗ್ಗೆ ಹೇಳಿ ಪ್ರಯೋಜನವಿಲ್ಲ. ಈ ರಸ್ತೆ ಮೇಲೆ ಘನ ವಾಹನ ಮಾತ್ರವಲ್ಲದೆ ಜನರು ಕೂಡ ಸಂಚರಿಸಲು ಜೀವ ಭಯವನ್ನ ಎದುರಿಸುತ್ತಿದ್ದಾರೆ. ರಸ್ತೆ ಜರಿದು ಎರಡು ವರ್ಷ ಮೇಲಾದರೂ ಪಂಚಾಯತ್ ಸೇರಿದಂತೆ ಅಧಿಕಾರಿಗಳು ಮೌನವಾಗಿದ್ದಾರೆ. ಆಯಲಬೈಲು, ಮುದ್ರಾಜೆ, ಅಲೆಕ್ಕಿ, ಬೈಲಬರಿ, ಕಂಬಲದಡ್ಡಕ್ಕೆ ಸಂಪರ್ಕಿಸುವ ರಸ್ತೆ ಇದಾಗಿದ್ದು ಶಾಲಾ ಮಕ್ಕಳ ವಾಹನ ಓಡಾಟಕ್ಕೂ ತೊಂದರೆಯಾಗಿದೆ. ಪೋಷಕರು ಭಯದಲ್ಲೇ ದಿನದೂಡುವಂತಾಗಿದೆ. ಈ ಪರಿಸರದಲ್ಲಿ ಸುಮಾರು ಐವತ್ತು ಮನೆಗಳಿದ್ದು ಅದರಲ್ಲಿ ಇಪ್ಪತ್ತು ಮನೆಗಳು ಮಲೆಕುಡಿಯ ಸಮುದಾಯದವರದಾಗಿದೆ. ಇಷ್ಟು ಜನವಾಸ ಇರುವ ಪ್ರದೇಶ ಇದಾಗಿದ್ರೂ ಅಧಿಕಾರಿಗಳು ಮಾತ್ರ ಎಚ್ಚೆತ್ತುಕೊಂಡಿಲ್ಲ. ರಸ್ತೆ ಕುಸಿದು ವರ್ಷ ಕಳೆದ್ರೂ ಜನಪ್ರತಿನಿಧಿಗಳು ಎಲ್ಲಿದ್ದಾರೆ ಎಂಬುದು ಜನರ ಪ್ರಶ್ನೆಯಾಗಿದೆ. ಆದಷ್ಟು ಬೇಗ ಈ ಸಮಸ್ಯೆಗೆ ಶೀಘ್ರವಾದ ಪರಿಹಾರವನ್ನ ಒದಗಿಸಿಕೊಡುವಂತೆ ಜನರು ಮಾಧ್ಯಮದ ಮೂಲಕ ಸಂಬಂಧಪಟ್ಟ ಇಲಾಖೆಗೆ ಮನವಿ ಮಾಡಿಕೊಂಡಿದ್ದಾರೆ.
ಲಾಯಿಲ ಪಂಚಾಯತ್ ವ್ಯಾಪ್ತಿ ಬರ್ಪುಂಡು. ಎಂಕಲ ಮುಲ್ಪ ಒಂದು ಜರಿಯರ ಬಣ್ಣ ಮುಖ್ಯ ಕಾರಣ ಮುಲ್ಪ ಒಂಜಿ ತಿರ್ತು ಇಲ್ಲು ಮನ್ಸೇರು. ಆ ಇಲ್ಲು ಮಂತ್ನಾಗ್ಲು ಸರ್ತ ಬರೆದೆತ್ತದು ಒಂದು ಮುಲ್ಪ ಇತ್ತ ಒಂದು ಎಂಕಲ ರೋಡ್ ಸೈಡ್ ಮುಟ್ಟ ಬರೆದೆತ್ತೇರು. ಅಗ್ಲು ಬರೆ ಬರೆ ದೆಪ್ಪನಾಗ್ಲು ಎಂಕಲ ಒಂದು ಕಂಪ್ಲೇಂಟ್ ಮಂತ್ ಎಂಕಲ ರೋಡ್ ತೊಂದರೆ ಆಪುಂಡು, ಅವು ಬರೆ ದೆಪ್ ದೆಪ್ಪರ ಬಲ್ಲಿ ಉಂತಾಡು ಪಂಡದು ಅಂದು. ಆತನಾಗ ಅವೆ ಪಂಚಾಯತಿ ಕಂಪ್ಲೇಂಟ್ ಮಂತ್ರ ಪಂಚಾಯತಿ ಬತ್ತೆರಗ್ಲು ಬತ್ತು ತೂದು ಪಂಡೇರು ಅವು ಅಗ್ಲ ಪಂಡೇರು ನುಗ್ಗು ದೆಪ್ಪೊಡ್ಚಿ ಮುಟ್ಟೊಡ್ಚಿ ಐಕಾಗ್ಲು ಪಂಡೇರು ಅವು ಎಂಕಲ ಮುಟ್ಟುಜ ಒಂದು ಪಂಡದು. ಅಗ್ಲು ಪೋಯಿನ ದುಃಖ ಒಂದು ಮುಗ್ಲು ರಾತ್ರಿ ಪೂರ ಬೇಲೆ ಮಂತು ಸಾಧಾರಣ ಎಂಕಲ ರೋಡ್ ಸೈಡ್ ಮುಟ್ಟ ಅಗ್ಲು ಬರೆದೆತ್ತದು. ಒಂದು ಮುಖ್ಯ ಕಾರಣ ಅವೇ ಅಗ್ಲ ಅಲ್ಪ ಬರೆದೆತ್ತು ಒಂದು ಒಂದು ಜರಿದು ನಮ್ಮ ಮುಲ್ಪ ಒಂದು ಜರಿದು ಸಾಧಾರಣ ಅವೇ ಒಂಜಿ ರಡ್ಡು ವರ್ಷ ಆಂಡ್ ಸರ್ ಮುಟ್ಟ ಮುಟ್ಟ ರಡ್ಡು ವರ್ಷ ಅಂದ್ ಬತ್ತಿನ ಒಂದು ಪೋಯಿನ ಮರಿಯಲ್ಲ ತೈಗು ದುಮ್ಮನ ಮರಿಯಲ್ಲ ಪೋ ಜರಿದು ಅಲ್ಪ ತಿರ್ತು ಆ ಜರಿದ ಮಣ್ಣಿನ ಅಗ್ಲು ದೆತ್ತೆರು ಅಗ್ಲು ದೆತ್ತದಕ್ಕೆ ಅವು ಪೋಯಿನ ಮರಿಯಲು ಒಂದು ಕಂಪ್ಲೀಟ್ ಮುಲ್ಪ ಪಿರ ಇಂಚಿದು ಜರಿತನು. ಐದಕ್ಕೂ ಅದನ್ನ ಬರ್ಸ ಕಮ್ಮಿ అయినದು ಈತೆ ಕುಂತು ಒಂದು ಈಜಿನ ಒಂದು ಕಂಪ್ಲೀಟ್ ಒಂದು ಬುಡ್ತು ಈ ಸೈಡ್ ಬುಡ್ದು ಒಂದು ಬೂ ಇತ್ತು ಅದು ಬುಡ್ದು ಪೋತು ಸರ್. ಸಾಧಾರಣ ಒಂಜಿ ಐವ ಇಲ್ಲು ಜಾಸ್ತಿ ಉಂಟು ಸರ್ ಇಂಚಿಗೆ. ಬೊಕ್ಕ ಎಂಕ್ಲ ಮುಲ್ಪ ಜಾಸ್ತಿ ಇಪ್ಪುನ ಮಲೆ ಕುಡಿಯ ಬೊಕ್ಕ ಎಸ್ಸಿನಾಗ್ಲು ಪೂರ ಇಲ್ಲಿ ಇಪ್ಪುನ ಸರ್ ಮುಲ್ಪ. ಎಂಕ್ಲ ಒಂಜಿ ಮಲೆ ಕುಡಿಯರ್ನ ಒಂಜಿ ಪತ್ತು ಇರುವ ಕುಟುಂಬ ಮಲೆ ಕುಡಿಯರ್ನ ಮುಲ್ಪ ಉಂಡು ಮುಲ್ಪ. ಪ್ಲೇಸ್ ಪಂಡ ಮುಂದು ಒಂಜಿ ಲಾಯಿಲ ಬೊಕ್ಕ ಮುಂಡೂರು ಮೆಲಂತೆ ಬಿಟ್ಟು ಮೆಲಂತೆ ಬಿಟ್ಟು ರಡ್ಡು ಪಂಚಾಯತಿ ಸಂಬಂಧ ಬರ್ಪುಂಡು ಸರ್. ಒಂದು ದಾನೆ ಪಂಡ ಸರ್ ಅವು ಎಂಕ್ಲ ಪಂಚಾಯತಿದ ಬತ್ತಿರು ತಹಸೀಲ್ದಾರ್ ಬತ್ತಿರು ಬತ್ತು ತೂದು ಬಂಡಿರು ಎಂಕಲ ಡಿ ಸಿ ಒಂದು ಬರೆದು ಪಾಡ್ದ ಆರ್ ಬತ್ತು ಐನ್ ಪರಿಶೀಲನೆ ಮಂತದ ಐನ ವ್ಯವಸ್ಥೆ ಮನ್ಪೇರು ಪಂಡ ಅಂಚನೆ ಪಂಡೊಂದುಲ್ಲೆರ್. ಅಲ್ಲ ಇನಿಮುಟ್ಟ ಡಿ ಸಿ ಮೀನ್ ದಾಲ ಪರಿಶೀಲನೆ ಅಗ್ಲ ಅವೆ ಎಂಕ್ಲೆಡ್ದು ದಾಲ ಆಪುಜಿ ಮನ್ಪೇರು ಅಗ್ಲು ಪಂಡ ಎಂಕ್ಲೆ ಕಾಸು ಯಾವ ಜಾಯಿಗ್ ಅವು ತಿರ್ತಿರ್ದು ತಡೆಗೋಡೆ ಕಟ್ಟುಂಡ ಸಾಧಾರಣ ಒಂಜಿ ಪತ್ತು ಐವತ್ತು ಲಕ್ಷ ಮಿತ್ತು ಬೋಡು ಐಕ್ ಆತು ಅನುದಾನ ಎಂಕ್ಲೆಡ್ದು ಪಂಚಾಯತಿದು ಕೊರ ಸಾಧ್ಯ ಇಜ್ಜಿ. ಅಂಚ ದಿಪ್ಪುನಗ ಎಂಕಲ ಮಿತ್ತು ಬರೆದು ಪಾಡ್ ಬಂದು ಅಂಚ ಸಮಾಜ ಕಲ್ಯಾಣ ಇಲಾಖೆ ಎಂಕ್ಲ ಬರೆದು ಪಾಡ್ದಿತ್ತಾರೆ. ಆರ್ಲ ಬತ್ತು ಹೇಮಚಂದ್ರ ಸರ್ ಬತ್ತದು ತೂದು ಅಗ್ಲು ಆರ್ಲ ಪಂಡ ಅಂಚನೆ ಒಂದು ಅವೆ ತೂಕ ಎಂಕ್ಲೆ ದಾಲ ನೆಟ್ ಅನುದಾನ ಕೊಂಡ್ರೆ ಆಪ್ನ ತೂಕ ಪಂಡದು ಪಂಡದು ಪೋತೀರ. ಇದಕ್ಕೆ ಆಯ್ತು ಸುದ್ದಿ ಇದೆ ಸರ್. ಎಂಗ್ಲೆ ಇತ್ತೆ ಪನ್ಪುನ ಚೇತು ನಬ್ಬಿ ಎಂಗ್ಲೆ ಆಯ್ನತ್ ಬೇಗ ಪಂಡ ಒಂದು ಇತ್ತೆ ಬರ್ಸ ಕಮ್ಮಿ ನಡೆದು ಇದು ಬರ್ತ ಉರಿದುನು ರೋಡು ಇದನ್ನ ಇದು ದೇಪಣ್ಣ ಪೋದು ಎಂಗ್ಲೆ ಭಾರಿ ಸಮಸ್ಯೆ ಆತು ಸರ್ ಮುಲ್ಪ. ಅವತ್ತಂದ್ರೆ ಜೋಕುಲು ನಾವೇ ಗಾಡಿ ಪೂರ ಬೊಲ್ಪು ಪೋಪುಂಡು ಓಮಿನಿ ಐನಟ್ಟು ಒಂಜಿ ಬೊಲ್ಪುಗೊಂಜಿ ಪತ್ತು ಇರುವತ್ತಂಜು ಜನ ಪೇರ್ದಾಗ ಪೂರ ಅಂಚಿ ಇಂಚಿ ನೆಟ್ಟೆ ಪೂರ ಪೋಪೇರು. ಭಾರಿ ಎಂಗ್ಲೆ ಮುಲ್ಪ ಸಮಸ್ಯೆ ಒಂದುಂಡು. ಐಕ್ ಆಯ್ನತ್ ಬೇಗ ಅవి ಏನಕ್ಕೆ ಸಣ್ಣಕ್ಕೆ ಸಂಬಂಧಪಟ್ಟಿನ ಅಧಿಕಾರಿಗಳಿಗೆ ಬತ್ತಿ ಎಂಗ್ಲೆ ಒಂಜಿ ವ್ಯವಸ್ಥೆ ಮಂತ್ ಕೊಡು ಬಂದಿದ್ದು ಎಂಗ್ಲ ಕೇಳೋಣ.
ಕಳೆದ ಒಂದು ವರ್ಷದಿಂದ ಆಡಳಿತವನ್ನ ನಡೆಸುತ್ತಿರುವ ಸಿದ್ದರಾಮಯ್ಯ ಹಾಗೂ ಡಿಕೆ ಶಿವಕುಮಾರ್ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಅಭಿವೃದ್ಧಿ ಕೆಲಸದಲ್ಲಿ ಸೋತಿದೆ. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಕೂಡ ಹದಗೆಟ್ಟಿದೆ. ಮಹಿಳೆಯರು, ಹೆಣ್ಣು ಮಕ್ಕಳಿಗೆ ರಕ್ಷಣೆಯೇ ಇಲ್ಲದಂತಾಗಿದೆ ಎಂದು ಮಾಜಿ ಸಚಿವ ಪ್ರಮೋದ್ ಮಧ್ವರಾಜ್ ಅವರು ಟೀಕಿಸಿದರು.
ಕಳೆದ ಒಂದು ವರ್ಷದಲ್ಲಿ ಆಡಳಿತವನ್ನು ನೀಡುತ್ತಿರುವಂಥ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ನೇತೃತ್ವದ ಸರ್ಕಾರ ಅಭಿವೃದ್ಧಿ ಕೆಲಸಗಳನ್ನು ಮಾಡುವುದರಲ್ಲಿ ಸಂಪೂರ್ಣವಾಗಿ ಸೋತಿದ್ರೂ ಕೂಡ ಅದರ ಜೊತೆ ಜೊತೆಗೆ ಕಾನೂನು ಸುವ್ಯವಸ್ಥೆ ಮಾಡುವುದರಲ್ಲಿ ಕೂಡ ಸೋತಿದೆ ಎಂಬತಕ್ಕಂಥದ್ದನ್ನು ಬಹಳ ಬೇಸರದಿಂದ ನಾನು ಹೇಳ ಬಯಸ್ತೇನೆ. ಅನೇಕ ಹುಡುಗಿಯರ ಕಗ್ಗೊಲೆ ಹಾಕುವಂಥದ್ದು, ಚಾಕು ಚೂರಿಗಳ ಒಂದು ಪರಿಣಾಮ ಇವತ್ತು ನಾವು ಕಾಣಲಿಕ್ಕೆ ಸಿಗ್ತಾ ಇದೆ. ಇತ್ತೀಚೆಗೆ mangalore ಇನಲ್ಲಿ ನಡೆದಂಥ ಘಟನೆ ಇರ್ಬೋದು. ಸಮಾಜ ವಿರೋಧಿ ಶಕ್ತಿಗಳಿಗೆ, ರಾಷ್ಟ್ರ ವಿರೋಧಿ ಶಕ್ತಿಗಳಿಗೆ ಒಂದು ರೀತಿಯಲ್ಲಿ ಧೈರ್ಯವನ್ನು ತುಂಬಿಸುವಂಥ ಕೆಲಸ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆಯೋ ಏನೋ ಅಂತಕ್ಕಂಥ ಸಂಶಯ ರಾಜ್ಯದ ಜನರ ಮನಸ್ಸಲ್ಲಿ ಮೂಡ್ತಾ ಇದೆ. ಎಲ್ಲಿಯವರೆಗೆ ಕಾನೂನು ಸುವ್ಯವಸ್ಥೆಯನ್ನು ಸರಿಯಾಗಿ ಕಾಪಾಡುವುದರಲ್ಲಿ ಸರ್ಕಾರ ವಿಫಲವಾಗುತ್ತೋ ಅಲ್ಲಿಯವರೆಗೆ ಜನಸಾಮಾನ್ಯರ ಬದುಕು ಅತ್ಯಂತ ದಾರುಣ್ಯ ಪರಿಸ್ಥಿತಿಗೆ ತಲುಪುತ್ತೆ ಎಂಬತಕ್ಕಂಥದ್ದಕ್ಕೆ ಇನ್ನೊಂದು ಸಾಕ್ಷಿ ಕೆಲವೇ ದಿನಗಳ ಹಿಂದೆ ರೇಣುಕಾಸ್ವಾಮಿ ಎಂಬುವವರ ಕೊಲೆ ಏನು ನಡೆಯಿತು. ಕಾಂಗ್ರೆಸ್ ಪಕ್ಷದ ಪರವಾಗಿದ್ದರೆ ನಾವು ಏನು ಮಾಡಿದರೂ ನಡೀತದೆ ಅಂತಕ್ಕಂಥ ಒಂದು ಧೈರ್ಯ ಇಂತಹ ಸಮಾಜಘಾತಕ ಶಕ್ತಿಗಳಿಗೆ ಬಂದಿದೆ ಅಂತ ನಾನು ಭಾವಿಸ್ತೇನೆ. ಇನ್ನಾದರೂ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಎಚ್ಚರ ವಹಿಸಬೇಕು.
ಇಲ್ಲಿಗೆ PRIMETIME BULLETIN ಮುಕ್ತಾಯವಾಯಿತು. ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ News Karnataka.